ದುಬೈ ಘಟಕದ ವತಿಯಿಂದ ವೈಯಕ್ತಿಕವಾಗಿ 25 ಲಕ್ಷ ರೂಪಾಯಿಯ ಮೊತ್ತವನ್ನು ಕೊಟ್ಟು ನಮ್ಮ ವಕ್ವಾಡಿ ಪ್ರವೀಣ್ ಶೆಟ್ಟಿ ಅವರು, ಮತ್ತೆ ಟೋಟಲ್ ಆಗಿ ದಿನೇಶಣ್ಣ ಇದ್ದಾರೆ, ಕೊಟ್ಟಿಂಜ ದಿನೇಶಣ್ಣ ಇದ್ದಾರೆ, ಮತ್ತೆ ಅಧ್ಯಕ್ಷರಾದ ಸರ್ವೋತ್ತಮ ಶೆಟ್ಟಿ ಅವರು ದಯವಿಟ್ಟು ಮುಂದೆ ಬನ್ನಿ. ಹಾಗೂ ಪ್ರವೀಣನ್ನ ದುಬೈ ಘಟಕದ ವತಿಯಿಂದ ಅವರಿಗೆ ಒಂದು 38 ಲಕ್ಷ ರೂಪಾಯಿಯವರೆಗೆ ಒಟ್ಟು ಮಾಡಿ ನಮಗೆ ಕೊಟ್ಟಂತಹ ದಾನಿಗಳು, ದಯವಿಟ್ಟು ಅವರ ಪರವಾಗಿ ಪ್ರವೀಣ್ ಶೆಟ್ಟಿ ವಕ್ವಾಡಿ ಅವರ ಗೌರವವನ್ನು ಸ್ವೀಕರಿಸಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಮತ್ತಿನ ಸಭಾ ಕಾರ್ಯಕ್ರಮದಲ್ಲಿ ಅವರು ಇಲ್ಲ, ಅವರು ಅನಿವಾರ್ಯ ಕಾರಣದಿಂದ ಹೋಗ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೋಸ್ಕರನೇ ಅವರು ದುಬೈಯಿಂದ ಇವತ್ತು ಬೆಳಿಗ್ಗೆ ಬಂದು ಸಂಜೆ ನಿರ್ಗಮಿಸ್ತಾ ಇದ್ದಾರೆ. ಬಾಲಣ್ಣ, ದಿನೇಶಣ್ಣ, ಎಸ್, ತುಂಬಾ ದುಬೈ ಘಟಕದ ಬಂಧುಗಳಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತೋರ್ವರು ನನಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ, ಈಗ ಮಾತ್ರ ಅಲ್ಲ, ಬಹಳ ಹಿಂದಿನಿಂದಲೇ ನನಗೆ ತುಂಬಾ ಸಹಕಾರ ನೀಡಿದಂತ ಒಬ್ಬ ವ್ಯಕ್ತಿ, ನಮ್ಮ ಪ್ರತಿಯೊಂದು ಕಾರ್ಯಕ್ರಮಕ್ಕೂ PATLA FOUNDATION ನ ಕಾರ್ಯಕ್ರಮಕ್ಕೂ ಆಗಮಿಸಿ ನನಗೆ ಹುರಿದುಂಬಿಸುವಂತ ಒಂದು ವ್ಯಕ್ತಿ, ಶ್ರೇಷ್ಠ ವ್ಯಕ್ತಿ, ನನ್ನ ಬಹಳ ಆತ್ಮೀಯರು ಪೂನಾದ ಸಂತೋಷ್ ಶೆಟ್ಟಿಯವರು. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಪೂನಕ್ಕೆ ನನ್ನನ್ನು ಕರೆಸಿ ನನಗೆ ದೊಡ್ಡ ರೀತಿಯಲ್ಲಿ ಸಹಕಾರ, ವೈಯಕ್ತಿಕವಾಗಿ ನಮ್ಮ ಫೌಂಡೇಶನ್ಗೆ 5 ಲಕ್ಷ ರೂಪಾಯಿಯ ಮೊತ್ತವನ್ನು ನೀಡಿ ಪೂನಾ ಘಟಕದಿಂದ, ಘಟಕ ಆಗಿಲ್ಲ ಆದ್ರೂ ಅವರು ಮಾಡ್ತೇನೆ ಎಂಬ ಭರವಸೆ ನೀಡಿದ್ದಾರೆ. ಪೂನಾದ ಬಂಧುಗಳನ್ನು ಸುಮಾರು 10ರಿಂದ 12 ಲಕ್ಷ ರೂಪಾಯಿಯವರೆಗೆ ಒಟ್ಟು ಮಾಡಿ ಕೊಟ್ಟಂತ ನನ್ನ ಸಂತೋಷಣ್ಣ, ಸಂತೋಷಣ್ಣ ನಿಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು, ಧನ್ಯವಾದಗಳು ಸಂತೋಷಣ್ಣ. ಪೂನಾದ ಘಟಕದ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೇವೆ.
Yakshadhruva Patla Foundation ಟ್ರಸ್ಟ್ನ ದಶಮಾನೋತ್ಸವದ ವೇದಿಕೆಯಲ್ಲಿರುವಂಥ ಎಲ್ಲ ಹಿರಿಯರೇ, ದಾನಿಗಳೇ, ನೆರೆದಿರುವ ಯಕ್ಷಗಾನ ಕಲಾಭಿಮಾನಿಗಳೇ ಹಾಗೂ ಪಟ್ಲ ಸತೀಶ್ ಶೆಟ್ಟರ ಅಭಿಮಾನಿಗಳೇ, ಇವತ್ತು ಒಂದು ನಮ್ಮ ಜಿಲ್ಲೆಯ ಐತಿಹಾಸಿಕ ದಿನ. ಇವಾಗಲೇ ಹಲವಾರು ಜನ ಮಾತಾಡಿದ್ದಾರೆ, ಸತೀಶಣ್ಣನ ಬಗ್ಗೆ ಹೇಳಿದ್ದಾರೆ. ಈ ದಶಮಾನೋತ್ಸವಕ್ಕೆ ಮೊದಲು ಕೂಡ ನಾನು PATLA FOUNDATION ನ ನಮ್ಮ ಪ್ರಕಾಶಣ್ಣ ಹೇಳಿದ ಹಾಗೆ ನಾನು ನನ್ನ ಹೈಸ್ಕೂಲು ಅಥವಾ ಕಾಲೇಜ್ ವಿದ್ಯಾಭ್ಯಾಸದಿಂದಲೇ ಹಿಡಿದು ಯಕ್ಷಗಾನದ ಅಭಿಮಾನಿ. ಕಾಳಿಂಗ ನಾವಡ್ರ ಯಕ್ಷಗಾನಕ್ಕೆ ನಾನು ಸ್ವಂತ ಎಲ್ಲಿದ್ರೂ ಕೂಡ ಹೋಗ್ತಾ ಇದ್ದೆ. ಪಟ್ಲಾದವರ ಯಕ್ಷಗಾನ ಅಭಿಮಾನಿಯಾಗಿದ್ದೆ ಬಿಟ್ಟರೆ ಅವರ ಒಂದು ಅತ್ಯಂತ ಒಂದು ನಿಕಟ ಸಂಬಂಧ ಆಗಿದ್ದು ನನಗೆ 2011ನೇ ಇಸ್ವಿಯಲ್ಲಿ. ಇವತ್ತು ದಶಮಾನೋತ್ಸವದಿಂದ ಅದನ್ನು ಹೇಳಲೇಬೇಕು. 2011ನೇ ಇಸ್ವಿಯಲ್ಲಿ ನನ್ನ ಮೂರನೇ ಹೋಟೆಲನ್ನು ನಾನು ಮಾರ್ಚ್ 1ನೇ ತಾರೀಕಿಗೆ ದುಬೈಯಲ್ಲಿ ಫಾರ್ಚೂನ್ ಪ್ಲಾಜಾ ಅಂತ ಆಲ್ಗೇಸಲ್ಲಿ ಹ್ಯಾಂಡ್ ಓವರ್ ಮಾಡಿಕೊಂಡೆ. ಆವಾಗ ನಮ್ಮಲ್ಲಿ ಒಂದು ದುಬೈಯಲ್ಲಿ ಯಕ್ಷ ಮಿತ್ರರು ಅಂತ ಒಂದು ಯಕ್ಷಗಾನ ಕಲೆಯನ್ನು 2 ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಯಕ್ಷಗಾನ ಮಾಡ್ತಾಯಿದ್ರು. ಆ ವರ್ಷ ನಮ್ಮ ದಿನೇಶ್ ಶೆಟ್ಟಿ ಗಡಂಜಿ ಅವರ ಮುಖಾಂತರ ಪಟ್ಲ ಸತೀಶ್ ಶೆಟ್ಟರ್ ಅವ್ರನ್ನ ಕರೆಸಿ ವರ್ಷ ದೇವಿ ಮಹಾತ್ಮ್ಯ ಮಾಡಬೇಕಂತ ನಿಶ್ಚಯ ಮಾಡಿದರು. ಆವಾಗ ಗ್ರ್ಯಾಂಡ್ ಟ್ರಯಲ್ ಎಲ್ಲಾಗಬೇಕಂತ ದೇವಿ ಮಹಾತ್ಮೆ ಆಟ ನಾವು ಈ ಶುಕ್ರವಾರ ಆದರೆ ಒಂದು ವಾರ ಮೊದಲೇ ಪಟ್ಲ ಸತೀಶ್ ಶೆಟ್ಟರು ಹಾಗೂ ಅವರ ತಂಡ ಬಂದಿತ್ತು. ನಮ್ಮ ಹೊಸ ಹೋಟೆಲ್ಲು ಹ್ಯಾಂಡ್ ಓವರ್ ಆಗಿದೆ ಅಷ್ಟೇ. ನಾನು ಹೇಳಿದೆ ನಮ್ಮಲ್ಲೇ ಮಾಡಿ ಅಂತ. ಆ 2011ನೇ ಇಸ್ವಿಯಲ್ಲಿ ದೇವಿ ಮಹಾತ್ಮೆಯ ಒಂದು ಟ್ರಯಲ್, ಗ್ರ್ಯಾಂಡ್ ಟ್ರಯಲನ್ನು ಯಾವ ಅಂಗಣದಲ್ಲಿ ಪಟ್ಲ ಸತೀಶ್ ಶೆಟ್ಟರ ಮುಖಾಂತರ ಆ ದಿವಸ ಶುರುವಾಯಿತು, ಇವತ್ತಿಗೂ ಕೂಡ 24 ವರ್ಷ ಆದರೂ ಕೂಡ ನನ್ನ ಹೋಟೆಲ್ ಯಾವುದೇ ಒಂದು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕಾರ್ಯಕ್ರಮ ಆದರೂ ಕೂಡ ಫಾರ್ಚೂನ್ ಪ್ಲಾಜಾ ದುಬೈ ಅಂತ ಹೇಳಿದರೆ ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆ ಹೋಟೆಲ್ ಇವತ್ತಿಗೂ ಕೂಡ ನನ್ನ ಹತ್ರ ನನಗೆ ಎಷ್ಟು ಅಭಿವೃದ್ಧಿಯನ್ನು ಕೊಟ್ಟಿದೆ ಅಂತ ಹೇಳಿದರೆ, ಇವತ್ತು ನನ್ನ ಹತ್ರ 8ರಿಂದ 9 ಹೋಟೆಲ್ ದುಬೈಯಲ್ಲಿ ಮಾಡಿದ್ದೇನೆ. ಆದರೆ ನನ್ನ ಮೂರನೇ ಹೋಟೆಲ್ ಅಂತ ದೇವಿ ಪೂಜೆಯ ನಂತರ ನನ್ನ ಲೈಫಲ್ಲಿಯೂ ಕೂಡ ಬದಲಾವಣೆ ಬಂದಿದೆ. ಇದಕ್ಕೆ ನಾನು ಆ ದೇವಿ ಅನುಗ್ರಹ ಅಂತ ಖಂಡಿತ ಇದೆ. ಆದರೆ ನನ್ನ ಮತ್ತು ಸತೀಶ್ ಶೆಟ್ಟರ ಆ ಒಂದು ನಮ್ಮಿಬ್ಬರ ಒಂದು ಮಿತ್ರತ್ವ ಎಲ್ಲಿವರೆಗೆ ಬೆಳೀತಂತ ಹೇಳಿದರೆ, ಅದಾದ ನಂತರ ನಮ್ಮ ಪ್ರತಿ ವರ್ಷವೂ ಕೂಡ ಅವರು ನಮ್ಮ ದುಬೈಯಲ್ಲಿ ಆಗುವಂಥ ಯಕ್ಷಗಾನಕ್ಕೆ ಬರ್ತಾ ಇದ್ದಾರೆ. ನಮಗೆ ಎಲ್ಲರಿಗೂ ಅನೇಕರಿಗೆ ಇಲ್ಲಿ ನಮ್ಮ ಕಲಾವಿದರಿಗೆ ಮನೆ ಅಥವಾ ಮೆಡಿಕಲ್ ಬೇರೆ ಬೇರೆ ಥರದ ಸೌಕರ್ಯ ಸಿಕ್ಕಿದರೆ ನಮ್ಮ ದುಬೈ ಅವರಿಗೆ ಏನು ಸಿಕ್ಕಿದೆ ಅಂತ ನೀವು ಕೇಳ್ಬೋದು. ದುಬೈ ಅವರಿಗೆ ಯಾರಿಗೂ ಸಿಕ್ಕಿದಂಥ ಒಂದು ಒಳ್ಳೆ ಭಾಗ್ಯ ಸಿಕ್ಕಿದೆ. ಅದೇನೇ ಅಂತ ಹೇಳಿದರೆ, ನಾವು ದುಬೈಯಲ್ಲಿ ಯಕ್ಷಗಾನ ಅಭ್ಯಾಸ ಕೇಂದ್ರ ಅಂತ ಮಕ್ಕಳಿಗಾಗಿ ಮಾಡಿದ್ದೇವೆ. ಕನ್ನಡ ಬಾರದ ಮಕ್ಕಳು ಇಂಗ್ಲೀಷಲ್ಲಿ ಬರೆದುಕೊಂಡು ನಾವು ಕಳೆದ 10 ವರ್ಷಗಳಿಂದ ನಾವು ದುಬೈಯಲ್ಲಿ ಯಕ್ಷಗಾನವನ್ನು ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಯಕ್ಷಗಾನ ಪ್ರತಿ ವರ್ಷಕ್ಕೂ ಕೂಡ, ಈ ವರ್ಷ ನಮ್ಮದು ದಶಮಾನೋತ್ಸವ ಇದೆ, ಜೂನ್ 29 ತಾರೀಕಿಗೆ ಈ ವರ್ಷ ಕೂಡ ಇದೆ. ಇದನ್ನೆಲ್ಲ ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ನಾನು ನಮ್ಮ ಈ ಯಕ್ಷಗಾನ ಕಲೆಯನ್ನು ಒಂದು ಇಸ್ಲಾಮಿಕ್ ಕಂಟ್ರಿಯಲ್ಲಿಯೂ ಕೂಡ ನಾವು ಪ್ರತಿ ವರ್ಷವೂ ಕೂಡ ನಮ್ಮ ಮಕ್ಕಳಿಗೆ ಕಲಿಸಿ ಅವು ಆ ಮಕ್ಕಳಿಂದ ಆಟ ಆಡಿಸ್ತಾ ಇರುವುದಕ್ಕೆ ಮೇಯ್ನ್ ಕಾರಣ ಅಂತ ಕೇಳಿದರೆ ಪಟ್ಲ ಸತೀಶ್ ಶೆಟ್ಟರು. ಇವತ್ತು ಪಟ್ಲ ಸತೀಶ್ ಶೆಟ್ಟರು ಬರ್ತಾರೆ ಅಂತ ಹೇಳಿದರೆ ನಮ್ಮ ದುಬೈಲಿ ಯಾವುದೇ ಹಾಲ್ ಮಾಡಿದ್ರು ಕೂಡ 1,500ರಿಂದ 2,000 ಜನ ಬರ್ತಾರೆ. ಈವನ್ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯವರು ಅಲ್ಲದೆ ಕೂಡ ಬೆಂಗಳೂರು ಕಡೆಯವರು ಕೂಡ ಬರ್ತಾರೆ. ಇವತ್ತು ನನಗೆ ಆತ್ಮೀಯರಂತ ಶಶಿಧರ್ ಶೆಟ್ಟರು ನಂಗೆ ಫೋನ್ ಮಾಡಿದರು, ಪ್ರವೀಣಣ್ಣ ಈ ವರ್ಷ ನಮ್ಮ ದಶಮಾನೋತ್ಸವ ಮಾಡ್ತಾ ಇದ್ದೇವೆ, ಪ್ರತಿ ವರ್ಷ ನಾವು ಈ ಎಲ್ಲರ ಹತ್ರ ದಾನಿಗಳ ಹತ್ರ ಹೋಗೋದು ಸರಿಯಾಗೋದಿಲ್ಲ ಅಂತ ಈ ವರ್ಷ ನಮಗೆಲ್ಲರೂ ಸೇರಿ ದೊಡ್ಡ ಮಟ್ಟದಲ್ಲಿ ನಾವು ಮಾಡಿ ಇದನ್ನೊಂದು ಬ್ಯಾಂಕಲ್ಲಿ ಇಟ್ಟು ಅದರಲ್ಲಿ ಬರುವಂಥ ಒಂದು ಇನ್ಕಮಿಂದ ನಾವು ಕಲಾವಿದರಿಗೆ ಮುಂದೆ ಮಾಡುವಂಥ ಒಳ್ಳೆಯ ಒಂದು ಯೋಚನೆ, ಖಂಡಿತ ಒಳ್ಳೆಯ ಯೋಚನೆ. ನನ್ನ ಪ್ರಕಾರ ಅವರು ದಶಮಾನೋತ್ಸವಕ್ಕೆ ದಶಕೋಟಿ ಅಂತ ಹೇಳಿ ಮಾಡಿದರು. ಆದರೆ ಆ ದೇವರು ಅದಕ್ಕಿಂತ ಜಾಸ್ತಿಯಾಗಿ ಕೊಟ್ಟಿದ್ದಾರೆ ಅಂತ ನನಗೆ ಆಲ್ರೆಡಿ ಬಂದಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಈ ಒಳ್ಳೆಯ ಕೆಲಸ. ಒಂದಂತೂ ಖಂಡಿತ ಯಾವ ಸಂಸ್ಥೆ ಏನೇ ಇರ್ಬೋದು, ಒಬ್ಬ ದಾನಿ ಕೋಟಿಗಟ್ಟಲೆ ದಾನ ಕೊಡಲಿಕ್ಕೆ ನೂರಾರು ಸಾವಿರಾರು ಜನ ಕರೆಸ್ಬೋದು, ಅವರ ಅಭಿಮಾನಿಗಳು ಬರ್ಬೋದು. ಆದರೆ ಇವತ್ತು ಒಂದು ವೇದಿಕೆ ಇಲ್ಲಿ ಸೃಷ್ಟಿಯಾಗಿದೆ, ನೂರಾರು ದಾನಿಗಳು ಒಟ್ಟಾಗಿದ್ದಾರೆ. ನೂರಾರು ದಾನಿಗಳು ಒಟ್ಟಾಗಿ ಸಾವಿರಾರು ಅಭಿಮಾನಿಗಳನ್ನು ಕೊಡುವಂಥ ಒಂದು ಗೌರವವನ್ನು ಇವತ್ತು ಈ ವೇದಿಕೆ ಮಾಡಿಕೊಟ್ಟಿದೆ. ಹಾಗಾಗಿ ಈ ವೇದಿಕೆಯಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು. ಅವರಿಗೆ ಅಭಿಮಾನ ಅಂತ ಹೇಳಿ ನಾನು ದುಬೈಯಿಂದ ಬಂದಿರ್ಬೋದು, ಅಮೆರಿಕದಿಂದ ಬಂದಿರ್ಬೋದು, ದೂರದ ದಯಾನಂದ ಶೆಟ್ಟರು ಆಸ್ಟ್ರೇಲಿಯಾದಿಂದ 12 ಗಂಟೆ ಫ್ಲೈಟ್ ದಯಾನಂದ ಶೆಟ್ಟರು ಸಹ ಬಂದಿದ್ದಾರೆ. ಮೊನ್ನೆ ನಾನು ಫೋನ್ ಮಾಡಿದ್ದಾರೆ, ಪ್ರವೀಣ್ ನೀ ಬರ್ತಾ ಇದ್ದೆ ಅಲ್ವಾ ಅಂತ. ಹೌದು, ಯಾಕೆ? ನಾನೊಂದು ದಶಮಾನೋತ್ಸವಕ್ಕೆ ಬರಲೇಬೇಕಂತ. ಅಲ್ಲಿ ಒಂದು PATLA FOUNDATION ಒಂದು ಬ್ರಾಂಚನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ದೇಶ, ನಮ್ಮ ರಾಜ್ಯ ಹಾಗೂ ಬೇರೆ ರಾಜ್ಯ, ದೇಶ ವಿದೇಶಗಳಲ್ಲಿ ಕೂಡ ಅಂತ ಈ ಯಕ್ಷಗಾನ ಕಲೆಯನ್ನು ಉಳಿಸಿ, ನಮ್ಮ ಮಕ್ಕಳಿಗೆ ಕೂಡ ಈ ಸಂಸ್ಕೃತಿಯನ್ನು ಬೆಳೆಸಿ, ಅನೇಕ ಜನ ದಾನಿಗಳನ್ನು ಇವತ್ತು ಯಾರು ದಾನ ಮಾಡಿದ್ದಾರೆ, ಇವತ್ತು ಈ ದಾನಿಗಳು ಕೊಟ್ಟಿದ್ದಾರೋ, ಕೋಟಿ ಇರ್ಬೋದು, ಲಕ್ಷ ಇರ್ಬೋದು, ಅವರವರ ಮನಸ್ಸಿನಲ್ಲೇ ಬಂದು ಕೊಟ್ಟಿದೆ ವಿನ ಯಾರಿಗೂ ಸತೀಶಣ್ಣಾಗಲಿ ಅಥವಾ ನಮ್ಮ ಶಿಷ್ಯರಣ್ಣಾಗಲಿ ಅಥವಾ ಪ್ರಕಾಶಣ್ಣ ಯಾರಿಗೂ ಕೂಡ ನೀವು ಕೊಡಬೇಕಂತ ಕೇಳಿಲ್ಲ. ಅವರವರ ಮನಸ್ಸಿಂದೇ ಕೊಟ್ಟಿದ್ದು. ಯಾಕಂದ್ರೆ ಇದನ್ನು ನೇರವಾಗಿ ಒಬ್ಬ ಕಲಾವಿದನ ಅಥವಾ ಒಂದು ಸಂಬಂಧಪಟ್ಟಂಥ ಯಾವುದೇ ಒಂದು ಕಾರ್ಯ ಕಲಾವಿದನ ವಿಷಯಕ್ಕೆ ಹೋಗುತ್ತದೆ ಬಿಟ್ಟರೆ ಬೇರೆ ಎಲ್ಲೂ ಹೋಗಲಿಲ್ಲ ಅಂತ ತುಂಬ ಧೈರ್ಯ ನಮಗೆಲ್ಲ ಇದ್ದ ಕಾರಣದಿಂದ ಈ ವೇದಿಕೆಯಲ್ಲಿ ನಾನು ಇವತ್ತು ಬೆಳಿಗ್ಗೆ 6 ಗಂಟೆ ಬಂದು ಸಂಜೆ 6 ಗಂಟೆ ಹೋಗ್ತಾ ಇದ್ದೇನೆ. ಒಂದು ದಿವಸ ಮಟ್ಟಿಗೆ ಬಂದ ಕಾರಣ ಅಂತ ಕೇಳಿದರೆ ಅದು ನನಗೆ ಮನ ತುಂಬ ತೃಪ್ತಿ ಇದೆ. ಈ ಯಕ್ಷ ಫೌಂಡೇಶನ್ ಹರೀಶ್ ಶೆಟ್ಟರಿಗೆ ದೇವರು, ಆ ದೇವಿಯು ಇದೇ ರೀತಿಯ ಒಂದು ಒಳ್ಳೆ ಆರೋಗ್ಯ ಕೊಟ್ಟು ಇನ್ನೂ ಹಲವಾರು ವರ್ಷ ಇದೇ ರೀತಿ ಅವರಿಗೆ ಸಿರಿ ಕಂಠವನ್ನು ದೇವರು ಕರುಣೆ ಕೊಡಲಿ ಅಂತೇಳಿ ಬಂದಂಥ ಯಕ್ಷಗಾನ ಅಭಿಮಾನಿಗಳಿಗೂ ಸತೀಶಣ್ಣನ ಅಭಿಮಾನಿಗಳು ಎಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾದ ವಂದನೆ ಹೇಳುತ್ತಾ, ನನ್ನನ್ನು ಈ ದಿನ ಗೌರವಿಸಿ ದುಬೈಯ ಎಲ್ಲ ಕನ್ನಡಿಗರ ಪರವಾಗಿ ನಮ್ಮ ಹಿರಿಯ ನಮ್ಮ ಯಕ್ಷ ಫೌಂಡೇಶನ್ ಪಟ್ಲ ಫೌಂಡೇಶನ್ನ ಅಧ್ಯಕ್ಷರಾದಂಥ ಸರೋತ್ತಮಣ್ಣ ಇಲ್ಲೇ ಇದ್ದಾರೆ. ಅವರು ಕೂಡ ನಮ್ಮ ಎಲ್ಲರಿಗೂ ದುಬೈಯಲ್ಲಿ ಯಾವುದೇ ಸಾಮಾಜಿಕ ಅಥವಾ ಶೈಕ್ಷಣಿಕ ಆದರೂ ಕೂಡ ಅವರಿದ್ದಾರೆ. ಆದರೆ PATLA FOUNDATION ಅಂದರೂ ಕೂಡ ಎಲ್ಲಕ್ಕಿಂತ ಮುಂದೆ ಬರೋ ಸರೋತ್ತಮಣ್ಣ. ಹಾಗಾಗಿ ಸರೋತ್ತಮಣ್ಣ ನೇತೃತ್ವದಲ್ಲಿ ನಮಗಾದಷ್ಟು ಹಣ ಸಹಾಯವನ್ನು ನಾವು ಮಾಡಿದ್ದೇವೆ, ಇನ್ನೂ ಕೂಡ ಮಾಡ್ತೇವೆ ಅಂತ ಹೇಳಿ ನಿಮಗೆಲ್ಲರಿಗೂ ನನ್ನ ಮಾತನ್ನು ಹೇಳುತ್ತಾ ನನ್ನೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.